ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಸನಾತನ ಸೇವಾ ಟ್ರಸ್ಟ್ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸಂಘಟನೆ ವತಿಯಿಂದ ಮೂಳೆಗೆ ಸಂಬಂಧಪಟ್ಟ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸೆಪ್ಟೆಂಬರ್ 25ರಂದು ಪಟ್ಟಣದ ಪುರಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸನಾತನ ಸೇವಾ ಟ್ರಸ್ಟ್ ಅಧ್ಯಕ್ಷ ಮಂಜುನಾಥ್ ಸಂಘಿ ಹೇಳಿದರು. ಪ್ರತಿಷ್ಠಿತ ವೈದ್ಯರಾದ ಡಾಕ್ಟರ್ ಪಿಸಿ ಜಗದೀಶ್ ಅವರು ಶಿಬಿರದಲ್ಲಿ ಭಾಗವಹಿಸಿ ಮುಖ್ಯವಾಗಿ ಜಾಯಿಂಟ್ ಪೇನ್, ಸೊಂಟ ನೋವು, ಕೀಲು ನೋವು ಮುಂತಾದ ಸಮಸ್ಯೆಗಳಿಗಾಗಿ ತಜ್ಞರ ಚಿಕಿತ್ಸೆಯನ್ನು ನೀಡಲಿದ್ದಾರೆ. ಸುಮಾರು 150 ಮಂದಿಗೆ ಮಾತ್ರ ನೋಂದಣಿ ಅವಕಾಶವಿದ್ದು, ಮೊದಲು ನೋಂದಾಯಿಸಿದವರಿಗೆ ಪ್ರಶಸ್ತ ನೀಡಲಾಗುತ್ತದೆ ಎಂದು ತಿಳಿಸಿದರು. ಅವಶ್ಯಕತೆ ಇರುವವರಿಗೆ ಎಕ್ಸ್ರೇ ಸೇರಿದಂತೆ ಅಗತ್ಯ ವೈದ್ಯಕೀಯ ಪರೀಕ್ಷೆಗಳು ಸೌಲಭ್ಯಗಳು ಲಭ್ಯವಾಗಲಿವೆ. ಬಿಪಿಎಲ್ ಕಾರ್ಡ್ ಹಾಗೂ ಯಶಸ್ವಿನಿ ಕಾರ್ಡ್ ಹೊಂದಿದವರಿಗೆ ವಿಶೇಷ ಸೌಲಭ್ಯ ಲಭ್ಯವಾಗಲಿದೆ. ಶಸ್ತ್ರಚಿಕಿತ್ಸೆ ಅಗತ್ಯವಿರುವ ಸಂದರ್ಭದಲ್ಲಿ ಯಶಸ್ವಿನಿ ಯೋಜನೆಯಡಿ ಉಚಿತ ಚಿಕಿತ್ಸೆಯ ವ್ಯವಸ್ಥೆಯೂ ಮಾಡಲಾಗಿದೆ ಎಂದು ಹೇಳಿದರು.
ನಾವೆಲ್ಲರೂ ಕೂಡ ಅವರ ಒಂದು ಅಭಿಮಾನಿಗಳಾಗಿರೋದ್ರಿಂದ ಅವರ ಹೆಸರಲ್ಲಿ ಮತ್ತೆ ನಮ್ಮ ಟ್ರಸ್ಟಿನ ಒಂದು ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೇನೆ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ನಮ್ಮ ಸೇವಾ ಟ್ರಸ್ಟ್ನಲ್ಲಿ ವರ್ಷಕ್ಕೆ ಒಂದು ಸಾರಿ ಪದಾಧಿಕಾರಿಗಳನ್ನ ಬದಲಾಯಿಸಬೇಕು ಅಂತ ಹೇಳಿ. ಹಾಗಾಗಿ ಇಲ್ಲಿಯವರೆಗೂ ನಾನು ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು, ನಮ್ಮ ಉಪಾಧ್ಯಕ್ಷರಾಗಿ ಮೋಹನಣ್ಣ ಇದ್ರು, ಇವರು ಖಜಾಂಚಿ ಆಗಿದ್ರು. ಹೀಗೆ ನಮ್ಮ ಏನು ಪದಾಧಿಕಾರಿಗಳಿದೀವಿ, ಈಗ ಬೇರೆಯವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ ಜವಾಬ್ದಾರಿಯನ್ನ. ಇವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಇಟ್ಕೊಂಡಿರೋದ್ರಿಂದ ನಿಮ್ಮೆಲ್ಲರ ಮುಖಾಂತರ ಈ ತಾಲೂಕಿನಲ್ಲಿರ್ತಕ್ಕಂಥ ಯಾರ್ಯಾರು ಇದಕ್ಕೆ ಪೀಡಿತರಾಗಿದ್ದಾರೆ ಈ ನೋವಿಗೆ, ಅವರೆಲ್ಲರೂ ಕೂಡ ಆದಷ್ಟು ಬೇಗ ನೋಂದಣಿ ಮಾಡಿಸಿ, ನಮ್ಮಲ್ಲಿ ನೋಂದಣಿ ಮಾಡಿಸಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳಿ ನಮ್ಮೆಲ್ಲರ ಒಂದು ಕೋರಿಕೆ. ನಮ್ಮ 150 ಜನಕ್ಕೆ ಮಾತ್ರ ಇದು ನೋಂದಣಿ ಇರುತ್ತೆ. 150 ಜನ ಆದಮೇಲೆ ನೋಂದಣಿ ಆಗೋದಿಲ್ಲ. ಹಾಗಾಗಿ ಯಾರ್ಯಾರು ಇರ್ತಾರೋ ಆದಷ್ಟು ಬೇಗ ನೋಂದಣಿ ಮಾಡ್ಕೊಳ್ಳೋದು ಒಳ್ಳೇದು ಅಂತಕ್ಕಂಥದ್ದು ನಮ್ಮೆಲ್ಲರ ಇಚ್ಛೆ.
ಈ ಸಂದರ್ಭದಲ್ಲಿ ಟ್ರಸ್ಟ್ನಲ್ಲಿ ವರ್ಷಾವಧಿ ಮುಗಿದ ಹಳೆಯ ಪದಾಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಹೊಸಬರಿಗೆ ಹಸ್ತಾಂತರಿಸುವ ಕಾರ್ಯವನ್ನು ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸನಾತನ ಟ್ರಸ್ಟ್ ಉಪಾಧ್ಯಕ್ಷ ಮೋಹನ್, ಖಜಾಂಚಿ ರುದ್ರಶೆಟ್ಟಿ, ರಘುಗೌಡ ಹಾಜರಿದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.